ನಾನು ಬಸ್ನಲ್ಲಿ ಹೋಗುವಾಗ ಕೈ ಹೊರಗೆ ಹಾಕೋದಿಲ್ಲ. ಮೊನ್ನೆ ಎರಡು ತಿಂಗಳ ಕೆಳಗೆ ಒಂದು ಇನ್ಸಿಡೆಂಟ್ ಪೇಪರ್ನಲ್ಲಿ ಬಂದಿತ್ತು. ಒಬ್ಬ ಲೇಡಿ, ಅವಳಿಗೆ ಕೈ ತೊಳ್ಕೊಬೇಕಾಗಿತ್ತು ಅಥವಾ ಏನೋ ಉಗುಳ್ಬೇಕಾಗಿತ್ತು. ತಲೆನ ಕಿಟಕಿ ಹೊರಗೆ ಹಾಕಿದ್ದಾರೆ. ಹೊರಗೆ ಹಾಕಿದ ತಕ್ಷಣ ಪಕ್ಕಕ್ಕೊಂದು ವೆಹಿಕಲ್ ಬಂದು ಅವ್ರ ತಲೆನೇ ಕಟ್ಟಾಗುತ್ತೆ, ಗೊತ್ತಾಯ್ತಾ? ಅದೇ ಫೋಟೋನ ಮೊಬೈಲ್, ಈಗ ಎಲ್ಲರ ಹತ್ರನೂ ಮೊಬೈಲ್ ಇದೆ. ಆಕ್ಸಿಡೆಂಟ್ ಆದಾಗ ಇವನ್ ನಮ್ಮ ಟೋಲ್ ಗೇಟ್ ನಲ್ಲಿ, ಇದು ಐದು ವರ್ಷದ ಹಿಂದೆ ಆಗಿರೋ ಇನ್ಸಿಡೆಂಟು, ಆಕ್ಸಿಡೆಂಟ್ ಆಗಿ ಒಬ್ಬ ಒದ್ದಾಡ್ತಾ ಇದ್ದಾನೆ ಬೈಕ್ ಆಕ್ಸಿಡೆಂಟ್ ನಲ್ಲಿ. ಅವಾಗ ಅಲ್ಲಿರುವಂತಹ ಪೆಡೆಸ್ಟ್ರಿಯನ್ಸ್, ಅಂದ್ರೆ ಸುತ್ತಮುತ್ತ ಓಡಾಡ್ತಾ ಇರೋರು ಏನ್ ಮಾಡಿದ್ದಾರೆ? ಹೋಗಿ ಅದು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಅದು ಕರೆಕ್ಟಾ? ಏನ್ ಮಾಡ್ಬೇಕಿತ್ತು? ಹೆಲ್ಪ್ ಲೈನ್ ನಂಬರ್ ಮಾಡ್ಬೇಕಿತ್ತು, ಆಂಬ್ಯುಲೆನ್ಸ್ ಕರಿಬೇಕಾಗಿತ್ತು, ಹೌದಾ? ಅದನ್ ಬಿಟ್ಟು ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡೋದ್ರಲ್ಲಿ ಆ ಯುವಕ ಯುವತಿ ಬ್ಯುಸಿ ಇದ್ರು. ಸೊ ಇದು ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. ನಮ್ಮನ್ನ ನಾವು ಸರಿಯಾದ ರೀತಿ ಮೌಲ್ಯಗಳು, ವ್ಯಾಲ್ಯೂಸ್ ಅಂತ ಏನ್ ಹೇಳ್ತೀವಲ್ಲ, ಅದನ್ನ ಅಳವಡಿಸ್ಕೊಂಡು ನಮ್ಮ ಇಡೀ ದಿನದಲ್ಲಿ, ಕೇವಲ ಶಾಲೆ ಮನೆಯಲ್ಲ, ಸಮಾಜದಲ್ಲೂ ಕೂಡ ಪ್ರತಿನಿತ್ಯ you should be a person with a right set of values. Values ನಲ್ಲಿ ಏನೇನ್ ಬರುತ್ತೆ? ಆನೆಸ್ಟಿ, ರೆಸ್ಪೆಕ್ಟ್, ದೊಡ್ಡವರಿಗೆ ಗೌರವ ಕೊಡೋದು, ಇನ್ನೊಬ್ಬರ ಒಂದು ದುಃಖವನ್ನ ಅರ್ಥ ಮಾಡ್ಕೊಳ್ಳೋದು, ಎಂಪತಿ, ಹೌದಾ? ಇದನ್ನೆಲ್ಲ ಮಾಡ್ಕೊಂಡು ನಾವು ಒಳ್ಳೆಯ ಪ್ರಜೆಗಳು, ಹೌದಾ? ಈಗೆಲ್ಲ ನೈನ್ ಏಟ್ ನೈನ್ ಟೆಂತ್ ನಲ್ಲಿ ಇದ್ದೀರಾ. ನೆಕ್ಸ್ಟ್ ಕಾಲೇಜಿಗೆ ಬರ್ತೀಯಾ. ಕಾಲೇಜಿಗೆ ಬಂದಾಗ ಸಾಕಷ್ಟು ನಿಮ್ಮ ಫ್ರೆಂಡ್ಸ್ ಇನ್ಫ್ಲುಯೆನ್ಸಸ್ ಇರುತ್ತೆ, ಬ್ಯಾಡ್ ಇನ್ಫ್ಲುಯೆನ್ಸ್ ಇರುತ್ತೆ, ಗುಡ್ ಇನ್ಫ್ಲುಯೆನ್ಸ್ ಇರುತ್ತೆ. ಸೊ ಆಸ್ ಯಂಗ್ಸ್ಟರ್ಸ್, ಏನು ಸರಿ ತಪ್ಪು, ಒಳ್ಳೇದೇನು ಕೆಟ್ಟದೇನು, ಆ, ನನ್ನ ಸ್ಟ್ರೆಂತ್ ಏನು, ನನ್ನ ವೀಕ್ನೆಸ್ ಏನು, ನನಗೆ ಯಾವ ಸಬ್ಜೆಕ್ಟ್ ಇಷ್ಟ, ನಾನು ಮುಂದೆ ದೊಡ್ಡವರಾದ್ಮೇಲೆ ಏನಾಗಬೇಕು, ಅದನ್ನೆಲ್ಲ ನೀವು ನಿಮ್ಮನ್ನ ನೀವು ಅರ್ಥ ಮಾಡಿಕೊಂಡು ಒಳ್ಳೆಯ ಭವಿಷ್ಯದ ಪ್ರಜೆಗಳಾಗಿ.